ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೈಲಿ challenge ಹೇಗಿತ್ತಂತ ನೋಡೋಣ. ಸೊ ಇವತ್ತು ಮಾರ್ನಿಂಗ್ ಇಂದ ಮಾರ್ಕೆಟ್ ಒಂದೇ ಝೋನ್ ಒಳಗೆ ಆಚೆ ಈಚೆ ಆಚೆ ಈಚೆ. ಸೊ ನೀವು ನೋಡಿದ್ದು ಸತ್ಯ ಏನಂತ ಹೇಳಿದ್ರೆ loss, ಬೆಳಿಗ್ಗೆ ಸಿಕ್ಕಾಪಟ್ಟೆ loss, ಅಲ್ಲಿಂದ ರಿಕವರಿ. ಸೊ ಬಾಕಿಯವ್ರದ್ದೆಲ್ಲರದು ನೀವು ಸ್ಕ್ರೀನ್ ಶಾಟ್ ಟೆಲಿಗ್ರಾಮ್ ಗ್ರೂಪಲ್ಲಿ ನೋಡ್ಬೋದು. ಇದು ಪರ್ಸ್ನಲಿ ನಾನು ಟ್ರೇಡ್ ಮಾಡಿದಂತಹ ಟ್ರೇಡು. ಸೊ ನನಗೆ ಬೆಳಿಗ್ಗೆ ಎರಡು ಸಹ ಸ್ಟಾಪ್ loss ಆಯಿತು. ಲೈಕ್ ನೋಡಿ, ಇದೊಂದು ten points, one twenty six ಇಂದ ಒನ್ ಫಿಫ್ಟೀನ್. ನಾವು ಸ್ಟಾಪ್ loss ಕೊಡೋದು ಅಷ್ಟೇ ten points, ten point stop loss ಕೊಡ್ತೀವಿ, ಅದಕ್ಕಿಂತ ಜಾಸ್ತಿ ಕೊಡೋದಿಲ್ಲ. ಸೊ ಸ್ಟಾಪ್ loss ಅಲ್ಲಿ ಒಂಬತ್ತು ಸಾವಿರದ ಇನ್ನೂರ ಐವತ್ತು, ಎರಡು ಟ್ರೇಡು ರಾಂಗ್. ಓಕೆನಾ? ಈ ರೀತಿ ಇದ್ದಂತಹ ನಮ್ಮ ಸಿಚುವೇಶನ್ ಅನ್ನ ನೆಕ್ಸ್ಟ್ ಬೈ ಡಿಫಾಲ್ಟ್ ಆಗಿ ನಾವು ಅದನ್ನ ಕನ್ವರ್ಟ್ ಮಾಡಿದ್ವಿ. ಅಂದ್ರೆ ಕ್ಲೋಸಿಂಗ್ ಆಗೋ ಹೊತ್ತಿಗೆ ಮಧ್ಯಾಹ್ನ ಮೇಲೆ ತಿರ್ಗಾ ಎರಡು ಟ್ರೇಡ್ ಮಾಡಿ, ಸೊ ಅದನ್ನ ನ್ಯೂಟ್ರಲೈಸ್ ಮಾಡಿದ್ವಿ. ನ್ಯೂಟ್ರಲೈಸ್ ಮಾಡಿ profit ಅಲ್ಲೇ ಕ್ಲೋಸಿಂಗ್ ಆಗಿದೆ. ಸೊ ಇದು ನಾವು ಮಾಡುವಂತಹ ಸೆಟಪ್ ಫ್ರೆಂಡ್ಸ್. ಅಂದ್ರೆ ದಿನಕ್ಕೆ ನಾಲ್ಕೇ ಟ್ರೇಡ್, loss ಮತ್ತೆ profit ಇದ್ದಿದ್ದೆ, ಟ್ರೇಡಿಂಗ್ ಅಲ್ಲಿ ಇದ್ದಿದ್ದೆ, ಅದನ್ನ ಯಾವುದೇ ಕಾರಣಕ್ಕೂ ತಪ್ಸಕ್ಕಾಗಲ್ಲ. ಸೊ ಆದ್ರೆ ನಾವು loss ಡಿಫೈನ್ಡ್ ಇದ್ರೆ ನಾವು ಸ್ವಲ್ಪ loss ಅಲ್ಲಿ ಹೊರಗೆ ಬರ್ತೀವಿ, ಅಂಡ್ profit ಅಲ್ಲೂ ಅಷ್ಟೇ ಒಳ್ಳೆ ರೀತಿಲಿ profit ಅಲ್ಲಿ ಬರ್ತೀವಿ. ಸೊ ಬೆಳಿಗ್ಗೆ ನಾವು ಆಕ್ಚುಲ್ ಆಗಿ ಕಾಲ್ ಬಗ್ಗೆನೇ ಗಮನದಲ್ಲಿದ್ವಿ. ಸೊ ಕಾಲ್ ಬಗ್ಗೆ ಗಮನ ಇದ್ದಾಗ ನಾವು ಇಲ್ಲಿ ಬೈ ಮಾಡ್ಲಿಕ್ಕೆ ಟ್ರೈ ಮಾಡಿದ್ವಿ ರೀಟೆಸ್ಟ್ ಆದಾಗ, ಬಟ್ ಅದು ಅಚಾನಕ್ ಆಗಿ ಫಾಲ್ ಆಯ್ತು, loss ಆಯ್ತು. loss ಆದ ನಂತರ ನಮಗೆ ಇದು ರೀಟೆಸ್ಟ್ ಆಯ್ತು. ಸೊ ಎಗೇನ್ ಇಲ್ಲಿಂದ ಅಪ್ ಹೋಗುತ್ತೆ ಅನ್ನೋ ಲೆಕ್ಕ ಹಾಕಿ ಪುಟ್ ತಕೊಂಡ್ವಿ, ಅದು ಪುಟ್ ಬಂದು ಎಗೇನ್ loss ಕೊಡ್ತು. ಸೊ ಬೆಳಿಗ್ಗೆ ಎರಡು ಟ್ರೇಡ್ ನಮಗೆ loss ಕೊಡ್ತು. ಲೈಕ್ ಈ ಪುಟ್ಟು ಈ ಪುಟ್ loss ಕೊಡ್ತು ಅಂಡ್ ಈ ಕಾಲ್ loss ಕೊಡ್ತು. ಓಕೆನಾ? ಮತ್ತೆಲ್ಲದು ನಮ್ಮ ಮೊಮೆಂಟಮ್ ಅಲ್ಲಿ ಇತ್ತು. ಸೊ ಅವಾಗ ನಾವು ಒಂದು ಡಿಸೈಡ್ ಮಾಡಿದ್ವಿ ಬ್ರೇಕ್ ಆದ್ಮೇಲಿಂದ ನಾವು ಮಾಡೋದು ಅಂತ. ಸೊ ಅದೇ ಪ್ರಕಾರಕ್ಕೆ ನಾವು ಇಲ್ಲಿ ಟ್ರೆಂಡ್ ಲೈನ್ ಅಲ್ಲಿ ಸೊ ಇದು ಬ್ರೇಕ್ ಆದ ನಂತರ ನಾವು ಮಾಡೋದು ಅಂತಾನೆ ಕೂತ್ಕೊಂಡ್ವಿ. ಸೊ ಅದಾದ ನಂತರ ನಮ್ಗೆ ಇಲ್ಲಿ ಬ್ರೇಕ್ಔಟ್ ಚೆನ್ನಾಗೇ ಕೊಟ್ಟಿದೆ. ಬ್ರೇಕ್ಔಟ್ ಅಲ್ಲಿ ನಾವು ತಗೊಂಡಿದ್ವಿ, ನಿಮ್ಗೆ ಅದು ವಿಡಿಯೋ ಹಾಕ್ತೀವಿ. ಸೊ ಇದೇ ಬ್ರೇಕ್ಔಟ್ ಅಲ್ಲಿ ನಾವು ಟ್ರೇಡ್ ಮಾಡಿದ್ದು, ಟ್ವೆಂಟಿ ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಿದ್ವಿ. ಅಂಡ್ ಅಗೇನ್ ನೆಕ್ಸ್ಟ್ ಟ್ರೇಡ್ ಅನ್ನು ತಿರ್ಗಿ ಅಗೇನ್ ಇಲ್ಲಿಂದ ಇಲ್ಲಿವರೆಗೆ ಸೆಕೆಂಡ್ ಟ್ರೇಡ್ ಅನ್ನು ನಾವು ಕ್ಯಾಪ್ಚರ್ ಮಾಡಿದ್ವಿ. ಅಂಡ್ ಫೈನಲಿ ಲಾಸ್ಟ್ ಮೂಮೆಂಟ್ ಅಲ್ಲಿ ಬಂದಂತ ಈ ಟ್ರೇಡ್ ಅನ್ನು ಕ್ಯಾಪ್ಚರ್ ಮಾಡಿ ಮೂರು ಟ್ರೇಡು ಪಾಸ್ ಮಾಡ್ಕೊಂಡ್ವಿ. ಮೂರು ಟ್ರೇಡ್ ಅಲ್ಲಿ ನಾವು ಟ್ವೆಂಟಿ ಪಾಯಿಂಟ್ಸ್, ಇದರಲ್ಲೊಂದು ಟ್ವೆಂಟಿ ಪಾಯಿಂಟ್ಸ್ ಅಂಡ್ ಇದರಲ್ಲೊಂದು ten points, total fifty points ಅನ್ನು ನಾವು ಕ್ಯಾಪ್ಚರ್ ಮಾಡಿದ್ವಿ. ಸೊ ಇಲ್ಲಿದ್ದಂತ loss ರಿಕವರಿ ಆಯ್ತು. ಓಕೆನಾ? ಸೊ ಈ ರೀತಿ ಇರುವಂತದ್ದು ಫ್ರೆಂಡ್ಸ್. ಸೊ ಅದನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ನಾನು ನಿಮಗೆ ವಿಡಿಯೋಸ್ ಮಾಡಿ ಕಳಿಸ್ತೀವಿ. ಓಕೆನಾ?
ನೋಡಿ, ಕಲರ್ ಚೇಂಜ್ ಆಗ್ಲಿ, at least one twenty seven ಇದೆ, ಕರೆಕ್ಟ್ ಅಲ್ವಾ? ಒನ್ ಟ್ವೆಂಟಿ ಸೆವೆನ್ ಇದೆ, ಕಲರ್ ಚೇಂಜ್ ಆಗ್ಲಿ ಅಂದ್ರೆ ಓಪನಿಂಗ್ ಅನ್ನ ಕ್ರಾಸ್ ಮಾಡಿ, ಕ್ರಾಸ್ ಮಾಡಿದಾಗ ತಗೊಳ್ಳೋಣ, ಅಲ್ಲಿವರೆಗೆ ಬೇಡ, ಅಲ್ಲಿವರೆಗೆ ಬೇಡ.
ಆಗ ಟ್ರೆಂಡ್ ಲೈನ್ ಬ್ರೇಕ್ ಆಗ್ಬೋದು. ನೋಡಿ, ನಂದು ಆರ್ಡರ್ ಇಲ್ಲಿ ಪ್ಲೇಸ್ ಆಗಿದೆ. ಒನ್ ಟ್ವೆಂಟಿ ಸಿಕ್ಸ್ ಅಲ್ಲಿ ನನ್ನ ಆರ್ಡರ್ ಪ್ಲೇಸ್ ಆಗಿದೆ. Stop loss one one five ಇಟ್ಟಿದ್ದೀನಿ. ಒನ್ ಟ್ವೆಂಟಿ ಸಿಕ್ಸ್ ಅಲ್ಲಿ ಆರ್ಡರ್ ಪ್ಲೇಸ್ ಆಗಿದೆ. ಒನ್ ಒನ್ ಫೈವ್ ಗೆ ಸ್ಟಾಪ್ ಲಾಸ್ ಇಟ್ಟಿದ್ದೀನಿ. ಹನ್ನೊಂದು ಪಾಯಿಂಟ್ ರಿಸ್ಕ್, ಹನ್ನೊಂದು ಪಾಯಿಂಟ್ ರಿಸ್ಕ್. ಸೊ ಏನಾಗುತ್ತೆ ನೋಡೋಣ. ರೀಟೆಸ್ಟ್ ಮಾಡಿ ಬರ್ತಾ ಇದೆ ಅಂತ ಒಂದೇ ಕನ್ಫರ್ಮೇಶನ್ ಅಲ್ಲಿ ತಗೊಂಡಿದ್ದೀನಿ. So let us wait and watch. So ನಂದು ಕ್ಲಿಯರ್ ಇದೆ. ಸೊ ಫಸ್ಟ್ ಟ್ರೇಡ್ ಒಂದು ವೇಳೆ ಬಂದು ಸ್ಟಾಪ್ ಲಾಸ್ ಹಿಟ್ ಮಾಡ್ತಾ ಅಂತ ಹೇಳಿದ್ರೆ ನಂದು ಟೆನ್ ಪಾಯಿಂಟ್ಸ್ ಲೆವೆನ್ ಪಾಯಿಂಟ್ಸ್ ಹೋಗುತ್ತೆ. ಸೊ ಅವಾಗ ನೂರ ಐದು ಕಾಲಲ್ಲಿ ಇತ್ತು, ಈಗ ನೂರ ಐದು ಪುಟ್ಟಲ್ಲಿದೆ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. Let us wait and watch. Gone, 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 gone. Yes sir, stop loss ಇಟ್ಟು ನಮ್ದು ಫಸ್ಟ್ ಟ್ರೇಡ್ ಸ್ಟಾಪ್ ಲಾಸ್ ಇಟ್ಟಾಗಿದೆ. ನೋಡೋಣ.
ಸೊ ನಿಮಗೆ ವಿಡಿಯೋಸ್ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕೋರ್ಸ್ಗೆ ಜಾಯಿನ್ ಆಗಿ ಅಂತ ಹೇಳ್ತಾ ವಿಡಿಯೋ ಒಳಗೆ ಹೋಗೋಣ.
ಬರ್ಲಿ ಬರ್ಲಿ ನೋಡೋಣ. ಪ್ಯಾನಿಕ್ ಆಗ್ಬೇಡಿ, ಪ್ಯಾನಿಕ್ ಆಗ್ಬೇಡಿ. ಮಾಡದೆ ಬ್ರೇಕ್ಔಟ್ ಅಲ್ಲಿ ಹೋಗ್ತಾ ಇದೆ. ವಿತೌಟ್ ಬಾಲ ಇಲ್ದಿರೋ ಕ್ಯಾಂಡಲ್ ಮಾತ್ರ, ಅದು ಮಾತ್ರ ಪಕ್ಕ. ಬಟ್ ವೊಲಟಾಲಿಟಿ ಜೋರಲ್ಲಿದೆ ನೋಡಿ. ಇಷ್ಟರಲ್ಲೇ ವೊಲಟಾಲಿಟಿ ತುಂಬಾ ಕೊಡ್ತಾ ಇದ್ದಾನೆ. ಸೊ ನೋಡಿ, ಫಾರ್ಟಿ ಫೈವ್ ಆಗ್ತದೆ, ಫಾರ್ಟಿ ಸೆವೆನ್. ನೋಡಿ, ಐದ್ ನಿಮಿಷದಲ್ಲಿ ರೀಟೆಸ್ಟ್ ಆದ್ರೂ ತಕೊಳ್ಳೋಣ. One forty three, one forty three ಕೆಳಗ್ ಹೋಗಿ ಮೇಲ್ ಬರ್ಲಿ, ಕೆಳಗ್ ಬಂದು ಮೇಲ್ ಬರ್ಲಿ, ಕೆಳಗ್ ಬರ್ಲಿ, ಇನ್ನು ಕೆಳಗ್ ಬರುತ್ತಾ ನೋಡೋಣ, ಬರ್ಲಿ. <laughs> ಪಾಯಿಂಟ್ ಫೈವ್ ಪೈಸಾ ಬಾಲ ಇದೆ. ಓಕೆ ಸರ್, ನೋಡಿ ಐದ್ ನಿಮಿಷ ಕ್ಯಾಂಡಲ್ ರೀಟೆಸ್ಟ್ ಮಾಡಿ ಬರ್ಬೇಕಾದ್ರೆ ನಾವು ತಕೊಬೋದು. ಇದು ಕೆಳಗಡೆ ರೀಟೆಸ್ಟ್ ಆಗದಿದ್ರೆ, ಬಟ್ ಇದರ ಹೈ ಮೇಲೆ ಒನ್ ಫಿಫ್ಟಿ ಒನ್ ಮೇಲೆ ತಗೊಬೇಕು, ಅದಕ್ಕಿಂತ ಮುಂಚೆ ತಗೊಂಬೇಡಿ. ಏಳು ರೂಪಾಯಿ ಹೋದ್ರೆ ಹೋಯ್ತು. ಒನ್ ಫಿಫ್ಟಿ ಒನ್ ಮೇಲೆ ತಕೊಳ್ಳಿ, ಯಾಕೆ ನಮ್ಗೆ ಹೇಗಿದ್ರು ಹದಿನೈದು ನಿಮಿಷ ಕ್ಯಾಂಡಲ್ ಕನ್ಫರ್ಮೇಶನ್ ಬೇಕು. ಎಸ್, ಬರ್ತಾ ಇದ್ದಾನೆ. ಎಸ್, ಫಾರ್ಟಿ ಫೋರ್. ನೋಡಿ, ಐದ್ ನಿಮಿಷ ಕ್ಯಾಂಡಲ್ ಇದು. ಐದ್ ನಿಮಿಷ ಕ್ಯಾಂಡಲ್ ಕ್ಲೋಸಿಂಗ್ ರೀಟೆಸ್ಟ್ ಮಾಡ್ತಾ ಇದೆ. ಸೊ ಇದರ ಹೈ ಮೇಲೆ ನಾವು ತಕೊಬಹುದು ಒನ್ ಫಿಫ್ಟಿ ಒನ್. ನೋಡಿ, ನಾನು ಆರ್ಡರ್ ಹಾಕಿದ್ದೀನಿ ಒನ್ ಫಿಫ್ಟಿ ಒನ್. ಅದು ಹೈ ಬ್ರೇಕ್ ಆಗ್ಲಿ. ಒನ್ ಫಿಫ್ಟಿ ಒನ್ ಇದೆ ನೋಡಿ. ಒನ್ ಫಿಫ್ಟಿ ಒನ್ ನಂದು ಆರ್ಡರ್ ಪ್ಲೇಸ್ ಆಗಿದೆ ನೋಡಿ. ಅದಕ್ಕಿಂತ ಮುಂಚೆ ಬೇಡ, ಅದಕ್ಕಿಂತ ಮುಂಚೆ ಬೇಡ. ಈಗ ಐದ್ ನಿಮಿಷದಲ್ಲಿ ಆಗ್ತಾ ಇರೋದು. ಎಸ್, ಬ್ರೇಕ್ ಆಗ್ಲಿಕ್ಕೆ ಬರ್ತಾ ಇದೆ. ಎಂಟ್ರಿ ತಕೊಂಡಾಯ್ತು. ಅದು ಹಿಂಗೆ ಇನ್ನು ಬ್ರೇಕೇ ಆಗಿಲ್ಲ ನೋಡಿ.
ಎಂಟ್ರಿ ತಕೊಂಡಿದ್ದಾರೆ ನೋಡಿ, ಎಂಟ್ರಿ ತಕೊಂಡು ಫಿಫ್ಟಿ ಫೈವ್ ವರೆಗೆ ಬಂದ. ಈಗ ನಾನು ಇಡಬೇಕಾಗಿದ್ದೇನೆಂದ್ರೆ first stop loss. So stop loss one thirty seven, one thirty seven stop loss ಇಟ್ಟಿದ್ದೀನಿ. One sixty one first target and one seventy two second target. Yes, ಬರ್ತಾ ಇದ್ದೇನೆ. Fifty nine, six sixty four, sixty six. So stop loss ಅನ್ನ ಎಡಿಟ್ ಮಾಡಿ ಒನ್ ಸೆವೆಂಟಿ ಟೂ ನೋಡೋಣ. Sixty six, sixty seven, sixty eight, sixty nine, seventy three ಬಂತು. ಗುಡ್. ನೋಡಿ, ನೆಕ್ಸ್ಟ್ ಟ್ರೇಡ್ ಫಾಸ್ಟ್ ಅಲ್ಲಿ ಇದ್ರೆ ಅದಕ್ಕೋಸ್ಕರ ನಾನು ಫಸ್ಟೇ ಹೇಳ್ತಾ ಇದ್ದೀನಿ. ಕ್ಲೋಸಿಂಗ್ ಆದ ಮೇಲೆ ನಮ್ಗದು ತಿರ್ಗಾ ಈ ಬಾಕ್ಸ್ ಅನ್ನ ರೀಟೆಸ್ಟ್ ಮಾಡ್ಲಿಕ್ಕೆ ಬರುತ್ತೆ. ಸೊ ನಮ್ಗೆ buy rate one twenty four, ಓಕೆನಾ? Stop loss one nought eight ಇದೆ ಈಗ ಸದ್ಯಕ್ಕೆ. ಒಂದ್ ವೇಳೆ ಮುಂದೆ ಹೋಗ್ಲಿಕ್ಕೆ ಶುರು ಆದ್ರೆ ನಾವು ಸ್ಟಾಪ್ ಲಾಸ್ ಅನ್ನ ಮುಂದೆ ತರ್ಬೋದು. ಫಸ್ಟ್ ಟಾರ್ಗೆಟ್ ನಮ್ಗೆ one thirty seven, one thirty seven, thirty six ಹಾಕಿರ್ತೀನಿ. ಅಂಡ್ ನೆಕ್ಸ್ಟ್ ಬಂದು ಒನ್ ಫಾರ್ಟಿ ತ್ರೀ, ಅದಾದ್ಮೇಲಿಂದ ನೆಕ್ಸ್ಟ್ ಒನ್ ಸೆವೆಂಟಿ ಟೂ, ಓಕೆನಾ? ಅದು ಅಲ್ಲಿ ಬ್ರೇಕ್ಔಟ್ ಆಗಿ ಇಲ್ಲಿ ನಿಂತ್ರೆ, ಇನ್ನು ಬಾರ್ಡರ್ ಅಲ್ಲೇ ಇದೆ, ಇನ್ನು ಬಾರ್ಡರ್ ಅಲ್ಲೇ ಇದೆ ನೋಡಿ, ಇನ್ನು ಬಾರ್ಡರ್ ಅಲ್ಲಿ ಇದೆ. ಇಪ್ಪತ್ತೊಂದು ಸೆಕೆಂಡ್, ಇನ್ನು ಕ್ಲೋಸಿಂಗ್ ಕೊಟ್ಟಿಲ್ಲ. ಬಾಕ್ಸ್ ಇಂದ ಹೊರ ಕ್ಲೋಸಿಂಗ್ ಕೊಟ್ಟರು ಒಳ್ಳೇದೆ. Nine seconds. Okay, closing ಆಯ್ತು, ಬಾಕ್ಸ್ ಇಂದ ಹೊರಗೆ ಕ್ಲೋಸಿಂಗ್ ಆಯ್ತು. ಈಗ ನೋಡಿ, ನಮ್ಗೆ ಆ ಟ್ರೆಂಡ್ ಲೈನ್ ಬ್ರೇಕ್ ಆಗಬಹುದು ಅನ್ನೋ ಒಂದು ಲೆಕ್ಕಾಚಾರ ಅಷ್ಟೇ. ಸೊ ಬಾಕ್ಸ್ ಇಂದ ಹೊರಗೆ ಬಂದಿದೆ ಅಂದ್ರೆ ರೀಟೆಸ್ಟ್ ಮಾಡಿ ಹೋಗ್ಬೇಕು. ಹಂಗೆ ಹೋದ್ರೆ ನಮಗ್ ಬೇಡ, ಅದು ಅದ್ ನಮ್ದಲ್ಲ, ಅದು ನಮ್ದಲ್ಲ, ಶರಣ್ ಬಸವ್ ಸರ್ ನಮ್ದಲ್ಲ. ಅದು ರೀಟೆಸ್ಟ್ ಮಾಡದೆ ಹೋದ್ರೆ ಶರಣ್ ಬಸವ್ ಸರ್, ರೀಟೆಸ್ಟ್ ಮಾಡಿ ಹೋದ್ರೆ ನಮ್ದು. ಬಾಲ ಇಲ್ದಿರೋ ಕ್ಯಾಂಡಲ್ ಆಗಿ ಬರ್ತಾ ಇದೆ, ನೋಡೋಣ.
ಈಗಷ್ಟೇ ಸ್ವಿಂಗ್ ಬ್ರೇಕ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೆ. ಫಾರ್ಟಿ ಫೋರ್ ಬ್ರೇಕ್ ಆಗ್ಲಿಕ್ಕೆ ಟ್ರೈ ಮಾಡ್ತಿದ್ದೆ, twenty two thousand forty four. ಈಗ ಇಲ್ಲಿ ಕ್ಲೋಸಿಂಗ್ ನೋಡಿ, ಆ ಫಸ್ಟ್ ಟೈಮ್ ಕ್ಲೋಸಿಂಗ್ ಮೇಲ್ಗಡೆ ಕೊಟ್ಟಿದ್ದು, ಟ್ವೆಂಟಿ ಒನ್ ಮೇಲ್ಗಡೆ ಕೊಟ್ಟಿದ್ದು, ಸೂಪರ್ ಅಲ್ಲ? ಸೊ ಈಗ ರೀಟೆಸ್ಟ್ ಆದಾಗ ಯಾರೆಲ್ಲ ಬೈ ಮಾಡ್ತೀರೋ ಬೈ ಮಾಡಿ, ಆದ್ರೆ ಅದು ಅಲ್ಲೇ ನಿಲ್ಬೇಕು. ನಿಂತು ತಲೆ ಎತ್ತಿದಾಗ ಬೇಕಿದ್ರೆ ಬೈ ಮಾಡಿ, ಕೆಳಗ್ ಬಂದು ರೀಟೆಸ್ಟ್ ಮಾಡಿ ತಿರ್ಗಾ ವಾಪಸ್ ಬರ್ಬೇಕಾದ್ರೆ ತಕೊಂಡು ಬೇಕಿದ್ರೆ ಶರಣ್ ಬಸವ ಸರ್ ತಕೊಂಡಿದ್ ರೇಟ್ ಅಲ್ಲೇ ಒನ್ ತರ್ಟಿ ಒನ್ ಅಲ್ಲಿ ತಕೊಂಡ್ರು ತೊಂದ್ರೆ ಇಲ್ಲ. ಎಲ್ಲಿವರೆಗೆ ರೀಟೆಸ್ಟ್ ಮಾಡುತ್ತೋ ಮಾಡ್ಲಿ, ಮಾಡಿ ರಿವರ್ಸ್ ಬರ್ಬೇಕಾದ್ರೆ ತಕೊಂಡು ಅವ್ರದ್ದು ಸ್ಟಾಪ್ ಲಾಸ್ ಇಟ್ಟಾಯ್ತು. ಇನ್ನು ವೊಲಟೈಲಿಟಿಲಿ ಮಾರ್ಕೆಟ್ ಸ್ಟಾಪ್ ಲಾಸ್ ಇಡ್ತಲ್ಲ ಸರ್, ಸ್ಟಾಪ್ ಲಾಸ್ ಇಟ್ ಮಾಡಿತ್ತು, ನೂರ ಹದಿನಾರುವರೆಗೆ ಬಂತು. ಸೊ ಎಲ್ಲರೂ ತಕೊಳ್ಳೋಣ, ತೊಂದ್ರೆ ಇಲ್ಲ, ಎಲ್ಲರೂ ತಗೊಳ್ಳೋಣ. ತಿರ್ಗಾ ರಿವರ್ಸ್ ಬಂದಾಗ ಒನ್ ತರ್ಟಿ ಒನ್ ನಿಮ್ ನಿಮ್ಮ ರಿಸ್ಕ್ ರಿವಾರ್ಡ್ ಅಲ್ಲಿ ನೋಡ್ಕೊಳ್ಳಿ. ಒನ್ ಟ್ವೆಂಟಿ ಫೈವ್ ತಗೊಂಡ್ರು ತೊಂದ್ರೆ ಇಲ್ಲ.